Hello guys, welcome back to our new video. So ನಿನ್ನೆಗೆ ಫೋರ್ ತೌಸಂಡ್ ವಾಚ್ ಅವರ್ ನಮ್ಮದು ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಫುಲ್ ವಿಡಿಯೋ ನಮ್ಮ ಅಕ್ಕ ಅಪ್ಲೋಡ್ ಮಾಡ್ತಾಳೆ, ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಏನಿರುತ್ತೆ ಅಂತ, ಮತ್ತು ಹೇಗೆ ಈಸಿಯಾಗಿ four thousand watch hour complete ಮಾಡೋದು, ನಾವು ಹೇಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಆ ವಿಡಿಯೋದಲ್ಲಿ ಹಾಕಿರ್ತಾಳೆ. ಸೊ you can watch ಮತ್ತು ಫುಲ್ ವಿಡಿಯೋ ನೋಡಿ, ಮಿಸ್ ಮಾಡಬೇಡಿ. That's it.
ಕವಿದ ಮೋಡ ಕರಗಿ ಮಳೆಯಾದಂಗೆ, ಕಾದ ನೆಲವು ಅರಳಿ ಹೂವಾದಂಗೆ.
ಎಲ್ಲ ಹೆಂಗೆ ಮಲ್ಗವ್ರೆ ಅದು. ನಾನು ನಾನು ಕುಕ್ ಮಾಡ್ತಾಯಿದ್ದೀನಿ. ಕುಕ್ ಮಾಡಿ ನಮ್ಮಮ್ಮ ಕೊಟ್ಟಿದ್ದೀನಿ. ಹಾಯ್ ಮಾಡು ಗುಡ್ಡು, ಹಾಯ್ ಮಾಡು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಮಮ್ಮಿ, ನನ್ನಂಥ ಮಗ ಸಿಕ್ಕಿರೋದಕ್ಕೆ ಏನಂತೀಯ?
ಅಯ್ಯೋ, ಪುಣ್ಯ ಮಾಡಿರ್ಬೇಕು. ನಿನ್ನಂತ ಮಗ ಸಿಕ್ಕಿರೋದಕ್ಕೆ ದೋಸೆ ಹಾಕೊಟ್ಟಿದ್ದೆ.
ಬಿರಿಯಾನಿ ಮಾಡಿದ ಎಲ್ಲ.
ಬಿರಿಯಾನಿ ಮಾಡಿದ್ದ ಅವತ್ತು ಸೂಪರ್.
ಚಿಕನ್ ಸಾಂಬಾರು?
ಚಿಕನ್ ಸಾಂಬಾರು ಸಖತ್ತಾಗಿತ್ತು.
ಹ್ಞೂ ನಾನು
ಅವ್ನು ನೂರು ರೂಪಾಯಿ ಆ್ಯಕ್ಟಿಂಗ್, ನಮ್ಮ ಮಮ್ಮಿ ಐವತ್ತು ರೂಪಾಯಿ.
ನಾನು ಸಿಗೋಕ್ಕೆಲ್ಲ ಪುಣ್ಯ ಮಾಡಿರ್ಬೇಕಾಯ್ತು ನಮ್ಮಂಥ ಮಗ ಸಿಗೋಕ್ಕೆ. ಫ್ಯೂಚರ್ ಅವ್ರು ಬರೋರು ಫುಲ್ ಪುಣ್ಯ ಮಾಡೋರೆ. ಬನ್ನಿ, ನಿಮ್ಮ ಮಮ್ಮಿನ ಕೇಳೋಣ. ಮಮ್ಮಿ, ಫ್ಯೂಚರಲ್ಲಿ ಬರೋರು ಎಷ್ಟು ಪುಣ್ಯ ಮಾಡೋರೆ?
ತುಂಬಾ ಪುಣ್ಯ ಮಾಡಿರ್ತಾರೆ.
ಹ್ಞೂ, ನೀ ಹೇಳು ಕರೆಕ್ಟಾಗಿ.
ನಿಜ, ತುಂಬಾ ಪುಣ್ಯ ಮಾಡಿರ್ಬೇಕು ನಿನ್ ಫ್ಯೂಚರಲ್ಲಿ ಬರೋ ಸೊಸೆ. ಬಿಸಿ ಬಿಸಿ
ನಿನಗೆ ಬರೋ ಸೊಸೆ, ನಿನಗೆ ಫ್ಯೂಚರಲ್ಲಿ ಬರೋ ಸೊಸೆ.
ಹ್ಮ್.
ಗುಡ್ಡು, ನಿಮ್ಮ ಅತ್ತೆ ಬಗ್ಗೆ ಏನಂತೀಯ?
ಗೈಸ್, ನಾನು ನಮ್ಮ ಅಕ್ಕ ಬೆಳಗ್ಗೆ ಎದ್ದಿರ್ಲಿಲ್ಲ ಇನ್ನ. ನನ್ನ ತಮ್ಮ ಫೋನ್ ಎತ್ಕೊಬಂದು ಎಷ್ಟು ಡ್ರಾಮಾ ಆಡಿದ್ದಾನೆ ಅಂದರೆ, ಅವ್ನು ನೂರು ರೂಪಾಯಿ ಆ್ಯಕ್ಟಿಂಗ್, ನಮ್ಮ ಮಮ್ಮಿ ಐವತ್ತು ರೂಪಾಯಿ. ಅಲ್ಲ, ಈ ಅವ್ನು ಫೋನ್ ಎತ್ಕೊಂಡ್ಬಂದ್ಬಿಟ್ಟು ನಮ್ಮ ಮಮ್ಮಿನ ಕೇಳೋದೇನು, ಮಮ್ಮಿ ನನ್ನ ನಾನು ಎಷ್ಟು ನನ್ನ ಪಡಿಬೇಕಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕಲ್ವ ಅಂತ ಕೇಳ್ತಾನೆ ಫಸ್ಟು. ಆಮೇಲೆ ನಮ್ಮಿ ಹೌದಪ್ಪ ತುಂಬ ಪುಣ್ಯ ಮಾಡಿರ್ಬೇಕು ಅಂತ ನಮ್ಮ ಮಮ್ಮಿ. ಆಮೇಲೆ ಅವನು ಹ್ಞೂ ಅವ್ನು ಅವ್ನ ವೀಡಿಯೋನೇ ಫಸ್ಟಲ್ಲಿ ಹಾಕಿರ್ತೀವಿ, ನೋಡ್ಕೊಬನ್ನಿ. ಅವನೇ ಸ್ಟಾರ್ಟ್ ಮಾಡಿರೋದು ವ್ಲಾಗ್ ಇವತ್ತಿಂದು. ಆಮೇಲೆ ಅಡುಗೆ ಮನೆಗೆ ಹೋಗ್ಬಿಟ್ಟು ನನ್ನ ಮದುವೆಗಳು ತುಂಬ ಪುಣ್ಯ ಮಾಡಿದ್ದಾಳೆ ಅಂತ ಅದೊಂದು ಬೇರೆ. ಆಮೇಲೆ ಬನ್ನಿ ನಮ್ಮ ಮಮ್ಮಿ ಕೇಳೋಣ ಅಂತ ಹಿಂಗೆ ಎತ್ಕೊಂಡು ಹೋಗಿ ಫೋನ್ನ. ಆಮೇಲೆ ಮಮ್ಮಿ ಹತ್ರ ಕೇಳೋದು, ಮಮ್ಮಿ ನನ್ನ ಮದುವೆಗಳು ತುಂಬ ಪುಣ್ಯ ಮಾಡಿರ್ತಾಳಲ್ಲ ಅಂತ ಕೇಳೋದು. ಮಮ್ಮಿ ಹ್ಞೂ ತುಂಬ ಪುಣ್ಯ ಮಾಡಿದ್ದಾಳೆ ಅಂತ ಹೇಳೋದು. ಎಷ್ಟು ನಾಟಕ ಅವರಿಬ್ರದ್ದು ಯಪ್ಪ. ನೋಡು, ಹೇಳೋದೇ ಇವಾಗ ಹೆಂಗೆ ಸೈಲೆಂಟ್ ಆಕೋತೈತೆ. ಇಬ್ರದ್ದು ನಾಟಕ ನೋಡೋಕ್ಕಾಗಲ್ಲ, ಹೋಗಿ ನೋಡ್ಕೊ ಫಸ್ಟ್. ಅಯ್ಯೋ, ಇವ್ನು ನೋಡಿ, ಇವನ್ನ ದೋಸೆ ಕೊಟ್ಬಿಟ್ಟು ಅಂದ್ಬಿಟ್ಟು ಆ ರೇಂಜಿಗೆ ಬಿಲ್ಡಪ್. ಇವನ್ನ ಬೇರೆ ಕೇಳೋದು, ಗುಡ್ಡು ನಿಮ್ಮ ಅತ್ತೆ ಅತ್ತೆ ಬಗ್ಗೆ ಏನ್ ಅನಿಸ್ತೈತಪ್ಪ ಅಂತ.
ಎಷ್ಟು ಎಷ್ಟು ಡ್ರಾಮಾ ಆಡ್ತಾರೆ ಗಾಯ್ಸ್. ಅದು ಎರಡು ದೋಸೆ ಹಾಕೊಂಡಿದ್ಕೆ ಈ ರೇಂಜಿಗೆ ಬಿಲ್ಡಪ್. ದಿನ ಅಡುಗೆ ಮಾಡ್ಬಿಟ್ಟಿದ್ರೆ ಇನ್ನು ಹೆಂಗಿರ್ತಿತ್ತು.
ದೋಸೆ ಹಾಕೊಟ್ಟದ್ ನನ್ನ ಮಗ ಖುಷಿ ಆಯ್ತು.
ಹ್ಞೂ, ತುಂಬಾ ಪುಣ್ಯ ಮಾಡಿದಳು ಸೊಸೆ ಅಂತೆ.
ಎಸ್, ಸಂಧ್ಯನ್ ಮದ್ವೆ ಆಗೋ ಹುಡುಗ ಪುಣ್ಯ ಮಾಡಬೇಕು.
ಏನ್ ಸ್ಫೂರ್ತಿ?
ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡ್ತಾಳೆ. ಬ್ಯಾಟಿಂಗ್ ಆಡ್ಬೋದು ಚೆನ್ನಾಗೆ. ಆ ಆಮೇಲೆ ಚೆನ್ನಾಗಿ ಜಗಳ ಆಡ್ಬಿಡ್ತಾಳೆ ಮಾಡಿಕ್ಬಿಟ್ಟು.
ನಾನು ಜಗಳ ಏನು ಆಡಲ್ಲ ಗೈಸ್.
ಈಗ ಕ್ಲೀನ್ ಮಾಡ್ಕೊಳ್ಳೋ ಅಂತಾಳೆ.
ಆ ಥರ ಎಲ್ಲ ಹೇಳೋರು ನಾನು ನಿಂತರ ಅಳಸ್ಬಿಡ್ತೀವಿ. ನೋಡ್ದಾ, ಇವನ್ ಅವನೇನಾದ್ರು ದಿನ ಏನಾದ್ರು ಅಡುಗೆ ಮಾಡ್ಕೊಂಡ್ಬಿಟ್ಟಿದ್ರೆ ಅವ್ನ ಇಲ್ಲಿ ದೇವ್ರ ಮನೆಯಲ್ಲಿ ದೇವ್ರ ನೆತ್ಬಿಟ್ಟು ಅವನ್ನೇ ಕೂರ್ಸ್ಬಿಡ್ತಿತ್ತು. ಕೂರ್ಸ್ಬಿಡ್ತೀರಾ?
ಖುಷಿ ಖುಷಿ ಆಗೋದು ಅಷ್ಟೇ.
ಯಪ್ಪ ದೇವ್ರೆ.
ಮಾಡ್ತಾನೆ. ಅವತ್ತು ಬಿರಿಯಾನಿ ಮಾಡಿದ್ದ, ಚೆನ್ನಾಗಿ ಮಾಡಿದ್ದ. ಚಿಕನ್ ಸಾಂಬಾರು ಮಾಡಿದ್ದ, ಚೆನ್ನಾಗಿ ಮಾಡಿದ್ದ, ಮಾಡ್ತಾನೆ.
ಆಯ್ತಾಯ್ತು
ನೀವು ಇಬ್ರು ಇಲ್ಲ ಅಂದ್ರೆ ನನ್ನ ಮಗನೇ ಮಾಡಿರ್ತಾನೆ ನಮ್ಗೆ.
ಗೈಸ್, ಇನ್ಮೇಲೆ ನಾವು ಯಾರು ಅಡುಗೆ ಮಾಡಲ್ಲ, ಫ್ರೆಶನ್ನೇ ಮಾಡಬೇಕು.
ನೀವಿಲ್ಲ ಅಂದ್ರೆ ನಮ್ಮ ಮಗನೇ ನಮ್ಗೆ ಅಡುಗೆ ಮಾಡಿರ್ತಾನೆ.
ಕಾ ಅಮ್ಮ ಕಾಯ್ತಾ ಇರು.
ಕಾಯ್ತಾ ಇದ್ದೀನಿ.
ಏನು ನಂಬಿಕೆ ಮಮ್ಮಿ,
ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ಮಗನ ಮೇಲೆ ನಂಬಿಕೆ ಇಲ್ಲದೆ ಇನ್ಯಾರ ಮಗನ ಮೇಲೆ ನಂಬಿಕೆ ಇರಲಿ?
ನಂಬಿಕೆ ಇರ್ಬೇಕಾದ್ರೆ ಇಷ್ಟೊಂದು ಜಾಸ್ತಿ ಇರಬಾರ್ದು. ಆದ್ರೆ ಯಾಕೋ ನಾಲ್ಕು ದೋಸೆಗೆ ಈ ರೇಂಜ್ ಆ್ಯಕ್ಟಿಂಗ್ ಮಾಡ್ತಾ ಇದೀಯ ನೀನು.
ಜೈಸಿ ಮೇಲೆ ನನಗೆ ನಂಬಿಕೆ ಇದೆ.
ಇಲ್ಲಿ ನೋಡಿ, ಇವನ್ನ ಮಿಷಿನ್ ರಿಪೇರಿ ಮಾಡ್ತವನೆ. ಏನು ಮಾಡ್ತಾವ ನೋಡೋಣ ಫ್ರೆಶ್ ಅಂತ. ಫ್ರೆಶು ಫ್ರೆಶು ಫ್ರೆಶು
ಹ್ಮ್ ಹ್ಮ್ ಏ ಏ, ಏ.
ಗೈಸ್ ನೋಡಿ ಗೈಸ್, ಎಷ್ಟು ನಾಟಕ ಆಡ್ತಾನೆ ಅಂತಾರೆ. ನಿದ್ದೆ ಮಾಡ್ತಿರೋ ಥರ ಡ್ರಾಮಾ ಅದು, ಆದರೆ ಅವ್ನು ನಿದ್ದೆ ಮಾಡ್ತಿಲ್ಲ
ಬನ್ನಿ ಬನ್ನಿ, ಬಿಸಿ ಹೊಡ್ದಾಕ್ಬಿಟ್ಟಿರಿ.
ನಾನು ಸೀರಿಯಸ್ ಆಗಿ
ಗೈಸ್. ನೋಡಿ, ಡಯಟ್ ಮಾಡ್ತಾನಂತೀವನು. ಡಯಟ್ ಬಂದ ಬಂದ ಏನು ಮುಂದಕ್ಕೆ ರಾಜ.
ಮೇಘರಾಜ ನನ್ನ,
ನಿನ್ ಮೇಘರಾಜ ಅಲ್ಲ, ಯಮರಾಜ.
ನಾನ್ ಬೇರೆ ರಾಜ.
ಬೆಳ್ ಬೆಳಗ್ಗೆ ಇವನೇನು ಗೊತ್ತಾ ಅಷ್ಟು ಬೇಗ ಎದ್ದೊಳೋದು?
ಆ ನೇ-
ತಿನ್ನಕ್ಕೋಸ್ಕರ. ಎದ್ಬಿಟ್ಟು ಒಂದು ಒಂದು ಯೂಸ್ಫುಲ್ ಕೆಲಸ ಆದ್ರೂ ಮಾಡ್ತೀಯಾ?
ಹ್ಮ್ ವರ್ಕೌಟ್ ಮಾಡ್ತೀನಿ.
ಬದ್ನೇಕೆ ವರ್ಕೌಟ್ ಗೈಸ್. ಬಾತ್ರೂಮ್ ಅಲ್ಲಿ ಎರಡು ಅವರ್ ಕುತ್ಕೊಂಡಿರ್ತಾನೆ ಹೋಗ್ಬಿಟ್ಟು.
ಏಯ್.
ಇಲ್ಲ ನೋಡು, ಏ ಗುಡ್ಡು, ನಾಚಿಕೆ ಆಗಲ್ವ ನಿಂಗೆ? ಹತ್ತು ಗಂಟೆಗೆ ಎದ್ದಿದ್ಯಾ? ಲವ್, ಹತ್ತು ಗಂಟೆಗೆ ಎದ್ದಿದ್ಯಾ ಕಣೋ? ಗುದ್ದಕ್ ಬರ್ತಾನೆ. ಹತ್ತು ಗಂಟೆಗೆ ಎದ್ದಿದ್ಯಾ, ನಿಂಗೆ ನಾಚಿಕೆ ಆಗಲ್ವಾ ಗುಡ್ಡು? ಇಷ್ಟೊತ್ತು ಎದ್ದಾಳೋದು ಗಂಡ್ಮಕ್ಳು? ಲವ್, ನಾವೇ ಹತ್ತು ಗಂಟೆಗೆ ಎದ್ದೊಳ್ತೀವಿ. ಲವ್, ಇಲ್ಲಿ ನೋಡು ಒಂಚೂರು, ಇಲ್ಲಿ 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 ಇಲ್ಲಿ. ಯಾವ ಆ್ಯಂಗಲಲ್ಲಿ ತಿರ್ಗ್ಸಿದ್ರು ನೋಡ್ತಾ ಇಲ್ಲ. ಏನು ಮಾಡೋದು ಇವನಿಗೆ? ಅಲ್ಲಿ ನೋ, ಇಲ್ಲಿ ನೋಡಪ್ಪ, ಇಲ್ಲಿ ಕ್ಯಾಮ್ರಾ ನೋಡು. ಲೋ, ಕ್ಯಾಮ್ರಾ ನೋಡು. ಗುದ್ದಕ್ ಬರ್ತೀಯಾ?
ಎಲ್ಲದಕ್ಕೂ ಗುದ್ದುತ್ತಾನೆ ಅವನು, ಏನಾರು ಮಾತಾಡಂಗಿಲ್ಲ, ಹಿಂಗೆ ಗುದ್ದುತ್ತಾರ ಸುಮ್ಮನೆ. ಯಾರದು? ಊ ನೀನದು? ಗೈಸ್ ಒಬ್ಬ ಉರ್ಕೊಂಡು ಬಂದು ಯಾವ ಥರ ಮಲ್ಕೊಂಡಿದ್ದಾನೆ ಅಂತ.
ಹೋಗ್ತೀಯಾ? ಹಾಂ.
ಸ್ವಲ್ಪ ಫೇಸ್ ತೆಗಿಯೋ, ತೆಗೆದ್ರೆ ಸರಿ ಫ್ರೆಶ್ಶು.
ಹ್ಞೂ
ಗೈಸ್ ಇವನು ಹೆಡ್ಫೋನ್ ಹಾಕೋ ಬಂದ, ವಿಡಿಯೋ ಮಾಡ್ಕೊ ಇವಾಗ ಅಂತ. ನಾನು ಮಾಡಲ್ಲ ಹೋಗು ಅಂದೆ, ಅದಕ್ಕೆ ಉರ್ಕೊ ಬಂದು ಮಲ್ಕೊಂಡವನೆ.
ಹ್ಞೂ
ತಗ್ಗಿ ಫೇಸ್ನ ತೆಗ್ದು ಬಿಡೋ.
ಹ್ಞೂ
ಏಯ್ ಹಿಡ್ಕೊಳ್ಳಿ ಇವನ್ನ, ಹಿಡ್ಕೊಳ್ಳೋ ಇವನ್ನ.
ಹ್ಞೂ ಹ್ಞೂ
ಹಾಂ ಇವಾಗ ತೆಗ್ದ ನೋಡಿ ಗೈಸ್, ಹೆಂಗ್ ಸೀದಾಗ್ಬಿಟ್ಟೈತೆ ನೋಡಿ ಗೈಸ್, ಹೊಟ್ಟೆಯಿಂದ ಬ್ಯಾಕಿಂದ ಹೋಗಿ ಬರ್ತಿದೆ.
ಹ್ಞೂ.
ನೈಟಿ ಕೊಡ್ಸಲ್ಲ ಇವರೇ, ಯಾವಾಗ್ಲೂ ಬಟ್ಟೆ ತಗೊಳ್ತಾನೆ ಇರ್ತಾರೆ.
ಗೈಸ್ ನವಮಿ ನವಮಿ ಮೊನ್ನೆ ವಿಡಿಯೋದಲ್ಲಿ ಇದೇ ನೈಟಿ ಹಾಕೋರೆ, ಇವತ್ತು ಇದೇ ನೈಟಿ.
ತಿನ್ನೆ ನಿನ್ ಮಗ
ಏನ್ ಫೇವ್ರೇಟ್ ಇದು ನೈಟಿ ನಿಂಗೆ?
ನನ್ನ ಫೇವ್ರೆಟ್ ಕಲರ್. ಯಾವಾಗ್ಲೂ ನೀವೇ ತಗೋತೀರ, ನನಗೆ ತಗೊಳಕ್ಕೂ ಬಿಡಲ್ಲ.
ಖಾಲಿನಾ?
ನಿಂಗೆ ತಗೋ ಅಂದ್ರು ಗೈಸ್, ನಾವು ನಾವು ಅಪ್ಪ ತಗೋ ತಗೋ ಅಂತ ಹೇಳ್ತಾರೆ, ನಾವು ಮಮ್ಮಿ ತಗೊಳಲ್ಲ, ಅದು ಅವ್ರ ತಪ್ಪು.
ಏನ್ ಖಾಲಿನ
ಗುಡ್ಡು ನೀನ್ ತೊಳ್ದ? ಗುಡ್ಡು ನೀನ್ ತೊಳ್ದೇನೋ?
ನಾನು ತೊಳೆದೆ, ನನ್ನ ಮಗ ದೋಸೆ ಹಾಕೊಟ್ಟ ತಿಂದೆ.
ತೊಳ್ದಿಲ್ವಾ ನೀನು?
ಅವನು ಅಲ್ಲುಜ್ಜಿರೋ ಊಟನೇ ಮಾಡಲ್ಲ ಗುಡ್ಡು.
ಪಪ್ಪಿ ಕೊಟ್ಬಿಡು ಮನೆ.
ಗುಡ್ಡು ಪಪ್ಪಿ ಕೊಡು.
ಪಪ್ಪೆ ಕೊಡು
ಸ್ಲೋ ಮೋಷನ್ ಪಪ್ಪಿ.
ನಂಗೆ ಗುಡ್ಡು.
ಏನೆಲ್ಲ ನನಗೆ ಕೊಡ್ತಾನೆ. ಗುಡ್ಡು ಪಪ್ಪಿ ಕೊಡಪ್ಪ.
ನಾನು ಮಾತಾಡ್ತಾನೆ ಸ್ಫೂರ್ತಿ ಜೊತೆ ಬಂದ್ ಬಂದ್ ಪಪ್ಪಿ ಕೊಡ್ತಾನೆ. ನಾನು ನೋಡ್ಕೊಂಡು ನೋಡ್ಕೊಂಡು ಪಪ್ಪಿ ಕೊಡು ಬಂಗಾರ ಹೂವ ಅಂತ ಅವನು ಕೊಟ್ಟಾಗ ಪಪ್ಪಿ ಕೊಡು ಮೊನ್ನೆ.
ತೊಟ್ಟಿ.
ಅವನಿಗೂ ಗೊತ್ತೇನೋ ವಿಡಿಯೋ ಮಾಡ್ತಾ ಇರೋದು, ಅದಕ್ಕೆ ಕೊಡ್ತಾ ಇದ್ದಾನೆ.
ಓ ಗುಡ್ಡು ನಿಂದೆ ಕಣ ಇವತ್ತೆಲ್ಲ ವಿಡಿಯೋದಲ್ಲಿ.
ಪಪ್ಪಿ ಕೊಡವ
ಅವನು ಅಲ್ಲಿ ಫ್ಯಾನ್ ನೋಡ್ತಾವನೆ ತಿರು.
ಮೊನ್ನೆ
ಬೇಗ ನಿಮ್ಮ ಮನೆಗೆ ಹೋಗ್ಸ್ಬರ್ತಿ.
ನೆಕ್ಸ್ಟ್ ತಿಂಗಳು ಹೋಗ್ತೀನಲ್ಲ.
ಅಲ್ಲ ಇವನ್ ಕೈಲೇ ಕೆಲಸ ಮಾಡಿಸ್ತೀಯ ಅನ್ಸುತ್ತೆ. ಗುಡ್ಡು ರೆಡಿಯಾಗಿರು, ಗುಡ್ಡು ರೆಡಿಯಾಗಿರು ಗುಡ್ಡು, ನಿನ್ ಕೈಲೇ ಕೆಲಸ ಮಾಡ್ಸೋದು ನೀವು ಒಮ್ಮೆ.
ಅವರಪ್ಪ ಅವನು ಮಾಡ್ಕೊಂಡು ಅದ್ ನೀನ್ ತಗೋಯ್ತೀಯ ಸ್ಫೂರ್ತಿ?
ಯಾರನ್ನ?
ನೋಡಿ ನಮ್ಮ ಅಂಗಡಿಯಲ್ಲಿ ಇರೋದೆಲ್ಲ ತಂದು ಇವಳೇ ಇಟ್ಕೊಂಡ್ಬಿಟ್ಟವಳೆಲ್ಲ ಎತ್ಕೊಂಡು ಹೋಗೋಕೆ.
ನಾನು ಅದ್ರಲ್ಲಿ ಅನ್ನ ಏನು ಮಾಡಲ್ವಲ್ಲ.
ನಮ್ಮ ಮನೆಗೆ ಒಬ್ಬ ಕಳ್ಳ ಬಂದಿದ್ದಾನೆ.
ನಮ್ಮ ಮನೆ ಕಳ್ಳ ಬಂದಿದ್ದ ನಿಕ್. ದಾರ ದಾರ ತಗೋಬಾ, ದಾರ ತಗೋಬಾ.
ದಾರ ತಗೋಬಾ, ಓಡೋಗ್ಬಿಟ್ಟೆ.
ಸಿಗ್ತಿಲ್ಲ.
ದಾರ ತಗೋಬಾ ಸ್ಫೂರ್ತಿ. ಸಾಯಿಸೋಣ ಕಾಲ್ ಕೈ ಕಟ್ಟಕಣ.
ಕಟಾಕು.
ಜಾಸ್ತಿ ತೂಕ ಇದೆಯಪ್ಪ.
ಇದು ಫ್ರೆಶ್ ಕಾಲ್ ತರ ಐತೆ.
ಯಾವ್ದು ಇದು ಕರಿಕಾಲು?
ಗೈಸ್, ಕಳ್ಳ ಅಲ್ವಂತೆ, ನನ್ನ ತಮ್ಮನೇ ಅದು. ನೀನೇನಾ ಕಳ್ಳ ಅನ್ಕೊಂಡೆ? ನೋಡು, ಒಡಿಯೋಣ ಅಂದ ತಕ್ಷಣ ಹೆಂಗ್ ಓಡ್ ಬಂದು ಹಿಂದೆ ತಿರ್ಗೋ, ಸೇಮ್ ದಯ್ಯ ದಯ್ಯ ತೆಗಿಯೋ, ಏನಕ್ಕೆ ಹಾಕೊಂಡಿದ್ಯಾ?
ಸೋಫಾ ಮುದ್ದಾಕ್ಬಿಟ್ಟಿಯೇ.
ಸೋಫಾ ಮುರಿದವ್ರು ಯಾರು ಮಮ್ಮಿ ತರ ನೀನ್ ತರ್ತೀಯ?
ಮತ್ತೆ ಇನ್ಯಾರು ತರ್ತಾರೆ? ನಿಮ್ಮ ಅಪ್ಪ ತರುತ್ತಾ?
ಅಪ್ಪ ತರೋದು, ಇನ್ನೇನ್ ಮತ್ ನೀನ್ ತರ್ತೀಯ?
ನಾನ್ ತರೋದು. ಹ್ಮ್.
ಸುಮ್ಮನೆ ಸೈಲೆಂಟಾಗಿ ಕುತ್ಕೋಬೇಕು.
ಆಗಲ್ಲ, ನಾನ್ ತರೋಳ್, ನಾನು ಮಾತಾಡೋಳು ನಾನು. ಅಲ್ಲ ಮುದ್ದು, ಎಲ್ಲ ಕೊಟ್ಬಿಡು, ಕೆಚ್ಚಾಕ್ಬಿಟ್ಲಿ. ಏ ಸುಮ್ಮನೆ ಇರೋ, ಅಣ್ಣ ಹಾಳು ಮಾಡ್ತಾನೆ. ಹ್ಮ್ ಬಿಡ್ತಾನ.
ಅಣ್ಣ ಆಳೋದ್ರೆ ಯಾರು ನೀನ್ ತರ್ತೀಯ ಮಮ್ಮಿ? ಅಪ್ಪ ತಾನೇ ತರೋದು.
ಮಮ್ಮಿ, ಈಗ ತಿನ್ಸಿದ್ಯಾ ಅವನ್ಗೆ?
ಇಲ್ಲ, ಕೊಡು ಎಲ್ಲ ಕಿತ್ತಾಕ್ತಾನೆ ನಿನ್ ಮಗ.
ಗುಡ್ಡು.
ಏನ್ ಇಟ್ಕೊಂಡಿದ್ದಲ್ವಲ್ಲ ಹೇಳು.
ಏಯ್, ನಾನು ಬೇಕಾನು ಏಟ್ ಬೇಕಾನು ಏಟ್ ಬೇಕಾನು.
ಬೆಳಗ್ಗೆ ಹಂಗ್ ಅಂತಾನೆ ಅಪ್ಪ, ಏಟ್ ಏಟ್ ಅಂದ್ರೆ ಹಿಂಗ್ ಅಂತಾನೆ. ಚಿನ್ನ ಚಿನ್ನ
ಆ ನಿನ್ ಮಾತು ಕೇಳಲ್ಲ, ಯಾಕೆ ಕರಿತಾ ಇದೀಯಾ?
ಚಿನ್ನ ಗುಡ್ಡು
ಇಲ್ಲಿ ಈ ಕಡೆ ಇಲ್ಲಿ ನೋಡಪ್ಪ, ಇಲ್ಲಿ ಹಣ್ಣು,
ತಿರ್ಗಿಸ್ಬಿಡು ಅವನ್ನ ಇವಾಗ.
ಆ
ಇಲ್ಲಿ ಇಲ್ಲಿ ಹಣ್ಣು ಇಸ್ಕೋ, ಎತ್ಕೋ, ಇಸ್ಕೋ, ಹಣ್ಣು ಇಸ್ಕೋ.
ಏಟೇಟು ಏಟೇಟು
ಹೊಡಿಬಾರ್ದು ಹೊಡಿಬಾರ್ದು, ಇಸ್ಕೋ. ಅಲ್ಲ ಐತೆ, ಎತ್ಕೊಬರೋ ಇನ್ನೊಂದು ಹೊಡ್ಕೊಬಾರ್ದು ಚಿನ್ನ. ಕೊಡೋನು ಕೊಡೋನು ಕೊಡೋನು, ಕೊಡು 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 ಬಡಿಕೋ.
ತಿನ್ನೋದು.
ಏನ್ ಸ್ಫೂರ್ತಿ?
ಅಪ್ಪ, what plan for new year?
ಅವತ್ತಿನ ಪ್ಲ್ಯಾನು ತಿಥಿ ಮಾಡೋದು ಮುಗಿಸ್ಕೊಂಡು ನೈಟಿಗೆ ಇಲ್ಲಿ ಬಾಡ್ನ ಊಟ ಮಾಡೋದು.
ಆಮೇಲೆ
ಆಮೇಲೆ ಇಲ್ಲ, ಆಮೇಲೆ ಇಲ್ಲ, ಅಲ್ಲಿ ತಿನ್ನೋ ಹಣ್ಣು ಕೊಡೋದು.
ನೈಂಟಿ ವಡಿ ಪಲ್ಟಿ ವಡಿ.
ನಾವು ನಾನು ಸಿದ್ದು ಸಂಧ್ಯಾ ಕಡೆಯಿಂದ ಮೂರು ಅಲ್ಲ ಮೂರು ಎರಡು ತಂದು ಫುಲ್ ಚಿಕನ್ ತಂದೂರಿ. ನೀ ನೀನು ಮಮ್ಮಿ ಪ್ರೆಷರ್ ಪ್ರೆಷರ್ ಕಡೆಯಿಂದ ಏನ್ ಮಾಡ್ತೀರ?
ಅನ್ನ ರಸಮು ಅನ್ನ ರಸಂ ಅನ್ನ ರಸಂ.
ಅಣ್ಣ ರಶಮ್.
ನಾ ಯಾವ ರಸಮ ಮಾಡೋದಿಲ್ಲ.
ನಿಮ್ಮ ಮಗನ ಕಡೆಯಿಂದ,
ನಾ ಅಮ್ಮನ ಕಡೆಯಿಂದ ಒಂದು ವೈನು,
ನಿನ್ನ ಮಗನ ಕಡೆಯಿಂದ ಅಂದದ್ ನಾನು.
ನನ್ನ ಮಗನ ಕಡೆಯಿಂದ ಒಂದು ಡ್ಯಾನ್ಸು, ನಮ್ ಕಡೆ ನಮ್ ಕಡೆಯಿಂದ ಒಂದು ವೈನ್.
ಏ ಮಗ ಪಾಪ.
ಯಾವ ವೈನು ಇಲ್ಲ, ಬೀನು ಇಲ್ಲ.
ಹೇಗೆ
ನೋಡು ಬಂದ ಸ್ಫೂರ್ತಿ ಡೌರಾಜ ನೋಡಿ ಹಿಂದೆ.
ಫ್ರೆಶ್ ಬಿರಿಯಾನಿ ಮಾಡ್ತಾನೆ.
ಫ್ರೆಶ್
ಅಯ್ಯೋ ಬೇಡ, ಅವ್ನು ಬಿರಿಯಾನಿ ಅಂದ್ಬಿಟ್ಟು ಟೊಮೆಟೊ ಬಾತ್ ಮಾಡ್ತೇನೆ ಅವನು.
ಅಷ್ಟೇ ಪ್ಲ್ಯಾನು.
ಮಮ್ಮಿಗೆ ವೈನ್ ಕುಡಿಸ್ಬೇಕು.
ಎಲ್ರಿಗೂ.
ಮಮ್ಮಿ, ಅ- ಅಪ್ಪ ಓಟಿ ಪ್ಯಾಕೆಟ್ ಕುಡಿದ್ರೆ ಹೆಂಗಿರುತ್ತೆ ಹೇಳು? ಫುಲ್ ಅದೇ ಅಂಗಡಿಯಲ್ಲಿ ಕುಡಿತಾರಲ್ಲ.
ವಾಮಿಟ್ ಮಾಡುತ್ತೆ ಅಷ್ಟೇ.
ನಿಂಗೆ ಹೊಡೆದ್ರೆ ಏನು ಮಾಡ್ತೀಯಾ?
ಹ್ಞೂ, ಏನು ಕೊಡೆಯುತ್ತೆ?
ಹೊಡೆದ್ರೆ ಅದಕ್ಕೆ ಕೂತ್ಕೊತೀನಿ, ಇನ್ನೇನು ಮಾಡೋಕ್ಕಾಗತ್ತೆ?
ನಾನು ಕೂತ್ಬಿಟ್ಟು ಹೊಡಿತೀನಿ ನಿಮ್ಮಪ್ಪನಿಗೆ. ನಿಮ್ಮಪ್ಪ ಒಂದು ಕ್ವಾಟ್ರ್ ಕೊಡೋರು, ನಾನು ಎರಡು ಕ್ವಾಟ್ರ್ ಕುಡಿತೀನಿ,
ಆಯ್ತು. ಅಲ್ಲ, ಕುಡಿದ್ಬಿಟ್ಟು ಫಸ್ಟ್ ರೈಟಾಗಿ ನಿಂತ್ಕೊ ನೀನು, ಆಮೇಲೆ ಹೊಡಿವಂತೆ.
ಹೊಡಿತೀನಿ.
ಸರಿ, ನೋಡ್ತೀನಿ. What's your problem? Off ಮಾಡಿ ಸಾಕು.
ನೀವು ಆಡೋದು ಹಂಗೆ.
ಆಯ್ತಾಯ್ತು. ನೋಡಿ ಗಾಯ್ಸ್, ಇದನ್ನ ತೋರ್ಸಕ್ಕೆ ಮಲಗಿದ್ದ ಮುಳು ಎದ್ದು ಬಂದೈತೆ ನಮ್ಮ ಮಮ್ಮಿ. ಎಲ್ಲ ನಮ್ಮ ಅಕ್ಕಂಗೆ ಅನ್ವಯಿಸೋದು, ನನಗೆ ನನಗೇನು ತೋರ್ಸಕ್ಕಲ್ಲ, ನಮ್ಮ ಅಕ್ಕಂಗೆ ತೋರ್ಸಕ್ಕೆ ಬಂದೆ ಇದು.